ಹುಣಸೂರು ತಾಲೂಕಿನ ಹೊಸ ರಾಮನಹಳ್ಳಿ ಎಂಬ ಗ್ರಾಮದಲ್ಲಿ ಹೊಸ ವರ್ಷ ಆಚರಣೆ ಮುಗಿಸಿದ ಮಿಕ್ಕಿದ ಕೇಕ್ ತಿಂದು ನಲವತ್ತೈದಕ್ಕೂ ಹೆಚ್ಚು ಶಾಲಾ ಮಕ್ಕಳು ಅಸ್ವಸ್ಥರಾಗಿರುವ ಘಟನೆ ಹೊಸ ರಾಮೇನಹಳ್ಳಿ ಗ್ರಾಮದ ಮಂಜುನಾಥ ವಿದ್ಯಾಸಂಸ್ಥೆಯಲ್ಲಿ ನಡೆದಿದೆ. ಮಕ್ಕಳಿಗೆಲ್ಲ ವಾಂತಿ ಭೇದಿ ಹೆಚ್ಚು ಕಂಡು ಬಂದಿದ್ದು ವೈದ್ಯರಾದ ದ್ರಾಕ್ಷಾಯಣಿರವರು ಮಕ್ಕಳನ್ನು ಗುಣಪಡಿಸುವಲ್ಲಿ ಮುಂದಾಗಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಹದೇವ್ರವರು ಆಸ್ಪತ್ರೆಗೆ ಭೇಟಿ ನೀಡಿ ಪ್ರಾಂಶುಪಾಲರಾದ ಅಶ್ವಥ್ ರವರಿಗೆ ತರಾಟೆಗೆ ತೆಗೆದುಕೊಂಡು ಅನಾರೋಗ್ಯಕ್ಕೆ ತುತ್ತಾದ ಮಕ್ಕಳನ್ನು ವಿಚಾರಣೆ ಮಾಡಿದ್ದಾರೆ.
ವಾಮಿಟ್ ಆಗಿಲ್ಲ, ಬರೀ
ವಾಮಿಟ್ ಆಗಿಲ್ಲ.
ಹ್ಞೂ ಪುಟ್ಟ, ಈಗ ನೀನು ಕೇಕ್ ತಿಂದ್ರಿ ಅಂತ ಹೇಳ್ತಿದ್ದಾರೆ, ಏನಾಯಿತು ಅಲ್ಲಿ ಶಾಲೆಯಲ್ಲಿ?
ಬೇದಿನೇ.
ಎಷ್ಟು ಜನ ಇದ್ರಿ ಪುಟ್ಟ?
ಸರ್, ನೂರ ಹದಿನಾರು ಜನ.
ಹಾಂ,
ಸರ್, ನೂರ ಹದಿನಾರು ಜನ ರೀ.
ನೂರ ಜನ ಜನಕ್ಕೂ ಇದೇ ಥರ ಆಗಿದೆಯಾ? ಎಷ್ಟು ಜನಕ್ಕಾಗಿದೆ ಪುಟ್ಟ?
ಏಯ್ತ್ ನೈನ್ತ್ ಅವ್ರು ಮಾತ್ರ.
ಹ್ಞೂ ಏನಾಯಿತು ಆ್ಯಕ್ಚುಲಿ ಅದು?
ಸರ್, ಗೊತ್ತಿಲ್ಲ.
ಹ್ಞೂ ಒಟ್ನಲ್ಲಿ ಭೇದಿ ಆಗಿದೆ ಅಷ್ಟೇ.
ಹ್ಞೂ, ಹೊರ್ಗಡೆಯಿಂದ ಕೇಕ್ ತಂದಿದ್ವಿ.
ಹೊರಗಡೆಯಿಂದ ಕೇಕ್ ತಿನ್ಕೊಬಂದ್ರಾ? ಸ್ಕೂಲಲ್ಲಿ ಏನಾದ್ರು ತಿಂದಿದ್ರಾ? ಏನು ಮಾಡಿಲ್ಲ. ಓಕೆ, ಅಷ್ಟು ಜನ ಎಲ್ಲೋಗಿದ್ರಿ ಹಾಗಾದರೆ ನೂರಾರು ಜನ?
ಇಲ್ಲ. ನಾವು ಹೊಸ ವರ್ಷದ ದಿನ ಕೇಕ್ ಎಸ್ತಿದ್ವಿ.
ಆ್ಯಕ್ಚುಲಿ ನೋಡ್ತಾ ಇದ್ದೀವಿ
ಗೊತ್ತಿಲ್ಲ, ಬೆಳಗ್ಗೆ ಬಂದಾಗ ವಾಂತಿ ಭೇದಿ ಅಂತ ಮಕ್ಕಳು ಮೂರು ಜನ ಬಂದರು. ಆಮೇಲೆ ಅವ್ರಿಗೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಶುರು ಮಾಡಿದೆ ನಾನು. ಆಮೇಲೆ ಸ್ಟಾಫ್ ಎಲ್ಲ ಟ್ರೈ ಇದಕ್ಕೆ ಹೋಗಿದ್ರು ಲಾರ್ವಸ್, ಎಲ್ಲ ಸ್ಟಾಫ್ಗಳನ್ನೂ ಕರೆಸ್ಕೊಂಡೆ. ಆಮೇಲೆ ಇಮಿಡಿಯೇಟಾಗಿ ಒಂದು ಸ್ಕೂಲು ಅವ್ರನ್ನ ಟೀಚರ್ಸ್ನೆಲ್ಲ ಕರೆಸ್ದೆ. ಊರೊಂದಷ್ಟು ಪಂಚಾಯತಿ ಅವ್ರಿಗೆ ಹೇಳಿದೆ. ಎಲ್ಲರ ಸಹಕಾರದಿಂದ ಇಷ್ಟು ಮಕ್ಕಳನ್ನು ಆಮೇಲೆ ಹಿಂದಿಂದನೇ ಹಿಂದಿಂದನೇ ಮಕ್ಕಳು ಬರೋಕ್ಕೆ ಶುರುವಾದವು. ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸಫಿ ಸ್ಟೇಬಲ್ ಆದಮೇಲೆ ಕೇಸ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾ ಇದ್ದೀನಿ.
ಮೇಡಮ್, ಏ ಯಾವುದರಿಂದ ಬಂದಿದೆ ಅಂತ ಐತೆ?
ಮೋಸ್ಟ್ ಹುಡುಗ ಆಮೇಲೆ ಮಕ್ಕಳುಗಳನ್ನ ಸ್ವಲ್ಪ ಸ್ಟೇಬಲ್ ಆದ್ಮೇಲೆ ಮಕ್ಕಳನ್ನೆಲ್ಲ ಕೇಳಿದೆ. ನೆನ್ನೆ ಕೇಕ್ ಕಟ್ ಮಾಡಿ ತಂದು ಎಲ್ಲ ಕೇಕ್ ತಿಂದು ಮಕ್ಳಿಗೆ ಬಂದಿದೆ ಅಂತ ಹೇಳಿದ್ರು.
ಓಕೆ ಓಕೆ ಎಷ್ಟು ಜನ ಸ್ಟೂಡೆಂಟಿಗೆ ಈ ಥರ ಆಗಿದೆ?
ಒಟ್ಟಿಲ್ಲಿ ನನಗೆ ನಾನು ಟ್ರೀಟ್ ಮಾಡಿರೋದು ಮೂವತ್ತಾರು ಮೂವತ್ತಾರು ಕೇಸ್ ಏನೋ ನನ್ಗೆ ಲೆಕ್ಕ ಇರೋದು.
ಮೂವತ್ತು ತರ್ಟಿ ಫೈವ್ ಆಗಿದೆ ಮ್ಯಾಮ್.
ಓಕೆ
ಆರು ಮಕ್ಕಳು ಮನೆಗೆ ಅವ್ರು ಸ್ವಲ್ಪ ಸ್ಟೇಬಲ್ ಇದ್ರು. ಅವ್ರು ಕೇಳಿದೆ, ನಿಮ್ಗೆ ಯಾಕೆ ಜಾಸ್ತಿ ಆಗಿ, ನಾವು ಸ್ವಲ್ಪ ತಿಂದ್ವಿ, ನಮ್ಗೆ ಇಷ್ಟ ಆಗಲಿಲ್ಲ ಕೇಕು ಅಂದರು. ಕಡಿಮೆ ಆಗಿದೆ, ಸ್ವಲ್ಪ ತಿಂದವಕ್ಕೆ ಈಗ ಆಗಿದೆ ಅಷ್ಟೇ. ಮೋಸ್ಟ್ ಪ್ರಾಬ್ಲಿ ಏನಾಗಿದೆಯೋ ಫುಡ್ ಪಾಯ್ಸನ್ ಇರ್ಬೋದು. ಅದಕ್ಕೆ ಈ ನಮ್ ನನಗೆ ಬೆಳಗ್ಗೆ ಯಾರು ಇಲ್ಲ, ಕೇಸ್ ಸ್ಟೇಬಲ್ ಆದರೆ ಸಾಕು ಅಂತ ಟ್ರೀಟ್ಮೆಂಟ್ ಶುರು ಮಾಡಿಬಿಟ್ಟಿದ್ವಿ. ಸ್ಯಾಂಪಲ್ ಕಲೆಕ್ಷನ್ ಮಾಡಿದ್ದೀವಿ, ಕಳಿಸ್ಕೊಟ್ಟಿದ್ದೀವಿ. ಅದ್ರ ರಿಪೋರ್ಟ್ ಬರಬೇಕು
ಓಕೆ, ಹಾಗಾದರೆ ಕೇಕಿಂದ ಬಂದಿದೆ ಅಂತ ನಾ ಜಯಶಣ್ಣ
ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ರಿಪೋರ್ಟ್ ಬರಬೇಕು.
ಅದು ರಿಪೋರ್ಟ್ ಬರಬೇಕು.
ಮಕ್ಕಳು ಹೇಳಿದ್ದು ಹಂಗಂತ ಹೇಳಿದ್ವು. ಎಲ್ಲ ಮಕ್ಕಳು ಏನು ತಿಂದ್ರಿ ಅಂತ ಕೇಳಿದೆ, ಮಕ್ಕಳೆಲ್ಲ ಅದೇ ಹೇಳಿದ್ರು.
ಓಕೆ
ಹುಷಾರ್ ತಪ್ಪದ ಮಕ್ಕಳು ಮಾತ್ರ ಕೇಳಿದ್ದು, ಬೇರೆ ಯಾರನ್ನೂ ಕೇಳಲಿಲ್ಲ ನಾನು.
ಓಕೆ.
ಹ್ಞೂ.
ಓ ಎಲ್ಲ ಅಲ್ಲೇ ಹೋಗದೆ ಸೀತಾಪತಿ ಮಗಳು.
ಹೆಸರೇನು? ಹಾಂ, ಹ್ಞೂ, ಎಲ್ಲಿ ತಿಂದ್ರಿ ನೀವು? ಅಲ್ಲ ತಾಯಿ, ಕೇಕ್ ತಿನ್ನೋದೆಲ್ಲಿ? ಹಾಂ, ಎಲ್ಲಿ ಎಲ್ಲಿ?
ಸ್ವಲ್ಪ ಈ ಕಡೆ ಬನ್ನಿ.
ಇಲ್ಲ ಸ್ಕೂಲಲ್ಲೇ?
ಸರ್ ಬೇಕ್ರಿ.
ಅಲ್ಲೇ?
ಸರ್ ಬೇಕ್ರಿ.
ಎಷ್ಟು ಜನಕ್ಕೆ ಆಯ್ತಂಗ? ಎಷ್ಟು ಜನಕ್ಕೆ ಒಟ್ಟು ಗೊತ್ತಿಲ್ಲ. ನಿಮ್ಮಲ್ಲಿ ನಿಮ್ಗಾಗ ಈಗ ಆರಾಮ. ಈಗೆಲ್ಲ ತಿನ್ಬಾರ್ದು, ಊಟ ಮಾಡ್ಕೋಬೇಕು, ಬಿಸಿ ಊಟ ಮಾಡ್ಕೋಬೇಕು, ಚೆನ್ನಾಗಿ ಹೋಗ್ಬೇಕು. ತಂದೆ ತಾಯಿ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ಬಾರ್ದು ಮಕ್ಕಳಿಗೆ. ಕೊಡ್ದೆ ಹೆಂಗೆ ತಗೊಂಡ್ರೆ ಅಂಗಡಿಯಲ್ಲಿ ಬೇಕ್ರಿಲಿ? ಆರಾಮಿದೆಯಾ?
ಅನ್ಕೊಂಡಿದ್ದೀನಿ ಕಣಪ್ಪ, ಇವತ್ತು ಇರ್ಬೇಕು ಅನ್ಕೊಂಡಿದ್ದೀನಿ ನಾನು.
ಯಾವ ಸ್ಕೂಲ್?
ನಮ್ಮ ಇಬ್ರು ಸಿ ಎಚ್ ನಮ್ಮ ಸ್ಟಾಫ್ ಬೇರೆ ಇಲ್ವಲ್ಲಪ್ಪ.
ಈಗ ನಿಮ್ಗೆ ದುಡ್ಡು ಕೊಡೋರು ಯಾರು?
ನಮ್ಮಿಬ್ರು ಸಿ ಎಚ್ ನಮ್ಮ ಸೀನಿಯರು, ನಮ್ಮ ಸಿಸ್ಟರು.
ಕೇಕ್ ಯಾರು ತಗೊಂಡ್ರಿ ನೀವು?
ಯಾವ್ದಾದ್ಮೇಲೆ ಇಷ್ಟು ಸ್ಟಾಫಲ್ಲಿ ಕಲೆಕ್ಟ್ ಮಾಡಕ್ಕೆ ಯಾವ್ದು ಸ್ಟಾಫಲ್ಲೇ ಇಲ್ಲ, ಎಲ್ಲಾರು ಸ್ಟಾಫ್.
ಸ್ನೇಹಿತರುಗಳು ಅವೆಲ್ಲ ನಾನು ಮತ್ತೆ ಪುಣೆಗೆ ಕರ್ಕೊಂಡಿದ್ದೀನಿ. ಮತ್ತೆ ಇವ್ರು ರೆಸ್ಪಾನ್ಸಿಬಲ್ ಹೆಡ್ ಮಾಸ್ಟರ್. ನೀವು ಫೋನ್ ಮಾಡಿದ ತೆಗೆದು ಸಿಕ್ಕಿಲ್ಲ. ಎಸ್ ಸಿ ಎಸ್ ಟಿಗಳು ಕುಂದು ಕೊರತೆ ಸಭೆ ನನಗೆ ನಾಲ್ಕು ಗಂಟೆ ಗಂಟೆ ಇತ್ತು. ಈಗ ನೀವು ಜಾಬ್ ನಾನು ನಿಮ್ಮ ನಂಬರು ಆಚೆ ಈಚೆ ಆಗಿತ್ತು. ಬೆಳಗ್ಗಿಂದ ನಾಲ್ಕು ಗಂಟೆವರೆಗೂ ಎಸ್ ಸಿ ಎಸ್ ಟಿ ಕುಂದು ಕೊರತೆ ಸಭೆ. ನಾನು ಅಲ್ಲಿ ಮುಗಿಸ್ಕೊಂಡು ಬಂದೆ. ಏ ಯಾರು ಕೇಕ್ ತಂದಿದ್ದಾರೆ?
ಹೊರಗಡೆ ತಿಂದಿರೋದು ಸರ್.
ಯಾರು ತಂದರು?
ಬೇಕ್ರಿ ಹುಡುಗರು.
ಯಾರ್ಯಾರು ಹೋದ್ರು? ನೀವೇ ಕಳಿಸ್ತೀವಿ ಹೊರಗೆ?
ಇಲ್ಲ ಸರ್, ಅವರೇ.
ಅವರು ಎಷ್ಟು ಜನ ಮಕ್ಕಳು?
ಅವರು ಇಲ್ಲಿ ರಾಮನಹಳ್ಳಿ ಬೇಕ್ರಿಯಿಂದ ತಿಂದಿರೋದು.
ಏ ಸ್ವಾಮಿ ಅಂತ ಹೇಳ್ತಿರೋದು ಇಪ್ಪತ್ತು ಮಕ್ಕಳು.
ಒಂದು ಇಪ್ಪತ್ತು ಇಪ್ಪತ್ತೆರಡು ಮಕ್ಕಳು.
ಇಪ್ಪತ್ತು ಮಕ್ಕಳು ಸ್ಕೂಲ್ ಸ್ಕೂಲಲ್ಲಿ ಹೆಂಗೋ ಯಾಕೋದ್ರು
ಹೊರಗಡೆ ತಿಂದಿರೋದು ಸರ್, ಊಟ
ಪರ ಪರವಾಗಿ ತಿಂದಿರಾ?
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ ಯಾವ ಸ್ಕೂಲ್?
ತಿಂದಿರೋದು.
ಎಷ್ಟು ಹೊತ್ತಿಂದ ಅದು ಇದು?
ಅದೆಲ್ಲ ಒಂದು ನಾಲ್ಕು ನಾಲ್ಕೂವರೆ ಮೇಲೆ ತಿಂದಿರೋದು.
ಯಾವತ್ತು?
ಮೊನ್ನೆ.
ಮೊನ್ನೆ ಮೊನ್ನೆ ದಿನ, ನೆನ್ನೆ ದಿನ ಅಲ್ವಾ?
ಮೊನ್ನೆ ಮೊನ್ನೆ.
ಅದು ಸ್ಕೂಲ್ ಬಿಟ್ಟ ಮೇಲೆ ಮಾಡಿರೋದ? ತಿಂದು ಆಮೇಲೆ ಪುನಃ ಸ್ಕೂಲ್ ಬಂದಿರಲ್ಲ ಈಗ?
ಸ್ಕೂಲ್ ಬಂದಿದ್ದು ಮಕ್ಕಳೆಲ್ಲ ಬಂದಿದ್ರು ಸರ್. ಎಲ್ಲ ಮಕ್ಕಳು ಚೆನ್ನಾಗಿದ್ದಾರೆ, ಸರಿ ಬಂದಿದ್ರು.
ಎಲ್ಲ ಮಕ್ಕಳು ಚೆನ್ನಾಗಿದ್ರು.
ಇವು ಕೇಕ್ ತಿಂದಿರೋ ಮಾತ್ರ ಹಂಗಾಯ್ತು.
ಎಷ್ಟು ಜನ?
ಒಂದು ಇಪ್ಪತ್ತು ಮಕ್ಕಳು ಸರ್, ಇಪ್ಪತ್ತೈದು ಮಕ್ಕಳು.
ಅಂದ್ರೆ ರಾ ಇಲ್ಲಿ ಇಲ್ಲಿ ತಿಂದಿರೋದು ಬೆಳಗ್ಗೆ ಎಷ್ಟೊತ್ತವರೆಗೂ ಗೊತ್ತಾಗಿಲ್ವಾ?
ಇಲ್ಲ, ನೈಟು ಹೋಗಿ ಆಗಿ ನಮ್ಮ ಸ್ಕೂಲ್ಗೆ ಬಂದೇ ಇಲ್ಲ ಸರ್ ಈ ಮಕ್ಕಳು.
ಬಂದಿಲ್ವಾ?
ಬಂದಿಲ್ಲ, ಬೇರೆಯವ್ರಿಗೆ
ಬಂದಿಲ್ಲ ಸರ್ ಇವರು.
ಬೆಳಿಗ್ಗೆ ಬೆಳಿಗ್ಗೆ ಬಂದಿಲ್ಲ.
ಬಂದಿರೋದು. ಬಂದಿಲ್ಲ.
ಬೆಳಿಗ್ಗೆ ಬಂದಿಲ್ಲ ಸರ್.
ನೀವು ಮನೆಯಿಂದ ಆಸ್ ಮನೆಯಿಂದ ಇಲ್ಲಿ ಬಂದಿರೋದು.
ಆ ಮನೆಯಿಂದ ಇಲ್ಲಿಗೆ ಬಂದಿರೋದು.
ಮನೆಯಿಂದ ಇಲ್ಲಿ ಬಂದಿರೋದು ಸರ್.
ಪೋಷಕರು ಏನು ಹೇಳ್ತಾರೆ?
ಪೋಷಕರು ಅದೇ ರಾತ್ರಿ ಹೊಟ್ಟೆ ನೋವು
ಅದೇ ಬೆ- ಬೆ- ರಾತ್ರಿ ಮಿಡ್ ನೈಟ್ ಇಂದ ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿಯಿಂದ ವಾಮಿಂಟು, ಹೊಟ್ಟೆ ನೋವು ಸರ್.
ಮೂರು ಗಂಟೆಯಿಂದ ಚೆನ್ನಾಗಿದ್ದು, ಮೂರು ಗಂಟೆಯಿಂದ.
ನಾನು ರಾಜೇಂದ್ರ ಫೋನ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ
ನಮ್ಮ ಸ್ಕೂಲ್ ಬಂದಿಲ್ಲ ಸರ್ ಬೆಳಿಗ್ಗೆ ಮಕ್ಕಳು.
ಯಾರು ಮಕ್ಕಳು ಬಂದಿಲ್ಲ ಸರ್ ಯಾರು.
ಆಯಿತು, ನಿಮ್ಮ ಸಿ ಆರ್ ಪಿ ಬಿ ಸಿ ಇವ್ರಿಗೆ ಹೇಳ್ಬೇಕು ನೀವು.
ಹೇಳ್ಬೇಕು
ಇವ್ರು ಹೇಳಿದ ನನಗೆ ಗೊತ್ತಾಗಲಿಲ್ಲ ನನ್ನ ವಿಷಯ.
ಹೇಳಿ ಸರ್, ಹೇಳಿ.
ಆಮೇಲೆ ಎಮ್ ಎಲ್ ಎ ಅವರು ಡಾಕ್ಟ್ರಿಗೆ ಫೋನ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಆಮೇಲೆ ನೋಡ್ಕೊಂಡು ಬರ್ಕೊಂಡು ನೋಡ್ಕೊಂಡು ಬರಪ್ಪ ಅಂತ ಆಯಿತು. ಹುಡುಗಕ್ಕೆ ಸ್ವಲ್ಪ ಮಕ್ಕಳಿಗೆ ಶಿಸ್ತು.
ಈ ಮಕ್ಕಳು ನಮ್ಮ ಬೆಳಿಗ್ಗೆ ನಮ್ಮ ಶಾಲೆಗೆ ಬಂದಿಲ್ಲ.
ಆಯ್ತು, ಅವ್ರಿಗೆ ಸರಿಯಾಗಿ ಅವ್ರ ಆರೋಗ್ಯ ಚೆನ್ನಾಗಾದ್ಮೇಲೆ ಒಂದು ದಿನ ಚರ್ಚೆ ಇಲ್ಲ.
ನೈಟು ಅವ್ರಿಗೆ ಸೆಟ್ ಆಗಿದೆ.
ಆಮೇಲೆ ಬಂದು ನಾಳೆ ಒಂದು ರೆಸ್ಟ್ ಮಾಡ್ತಾರೆ, ಸೋಮವಾರ ಬರ್ತೀನಿ, ಸೋಮವಾರ ಬರ್ತೀನಿ.
ಸರ್, ರೆಸ್ಟ್ ಹೇಳಿದೆ ಸರ್. ಹೇಳಿದೆ ಸರ್.
ನೋಡಿ, ಎಲ್ಲ ಸುಮ್ಮನೆ ಸಮಸ್ಯೆಗಳು ಇನ್ನೇನು ಆಗ್ತಾವೆ. ಬನ್ನಿ.